Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ಇನ್ನು ವಿಡಿಯೋ ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿದರೆ ಗೊತ್ತಾಗಿರುತ್ತೆ, ನಾನು ಒಂದು ಕಡೆ ಒಂದು ಏನೋ ತೊಗೋಬೇಕು ಅಂತ ಹೋಗಿದ್ದೆ ತವಾನ. ಆವಾಗ ಸ್ವಲ್ಪ ಕಿರಿಕ್ ಮಾಡಿಕೊಂಡು ನಾನು ಅಲ್ಲಿ ತೊಗೊಂಡ್ಲಿಲ್ಲ, ವಾಪಸ್ ಬಂದೆ. ಅದ್ರ ಬಗ್ಗೆ ನೀವು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಹಾಗೆ ಮತ್ತು ಇನ್ನೊಂದು ಕಡೆ ಬಂದೆ, ಅದನ್ನು ಎಷ್ಟಕ್ಕೆ ತೊಗೊಂಡೆ, ಎಷ್ಟು ಯಾರು ಕೊಡಿಸಿದ್ದು, ಮತ್ತು ಏನು ತೊಗೊಂಡೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀರ.
ನಮ್ಮಣ್ಣ ವ್ಯಾಪಾರ ಮಾಡ್ತದೀಗ. ಮುನ್ನೂರು ರೂಪಾಯಿ ಅನ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ದೆ. ನಾನು ಮಾತಾಡಲ್ಲ. ಏನಿದು ಇಲ್ಲಿ ಬೋನು ಈ ಥರ ಬಂದ್ಬಿಟ್ಟೈತೆ.
ಇಲ್ಲಿ ಬಂದು ನೂರು ರೂಪಾಯಿ, ನೂರೈವತ್ತು, ಏಳ್ನೂರು.
ವಿಡಿಯೋ ಮಾಡ್ಕೋಬೋದಲ್ಲ.
ಅದು ಮುಂದೆ ಕಡೆ ನಾನೂರು. ಅದು ಮುಂದೆ ಕಡೆ ಒಂದು ಆಯ್ತು ನೋಡಿ.
ಇದು
ಹ್ಞೂ, ಅದೆಷ್ಟು? ಅದೇ.
ಅದು ಅದೇ ಒಳ್ಳೆ ಕ್ವಾಲಿಟಿ ಅದು.
ಎಷ್ಟಿದು?
ನಾನ್ನೂರ
ಇದು ನಾನ್ನೂರತ್ತು, ಅದು
ಏಳ್ನೂರು.
ಹ್ಞೂ,
ಏಳ್ನೂರು. ಏನು ಡಿಫ್ರೆನ್ಸ್ ಇವೆರಡು?
ಅದು ಪೇಸ್ ಮಾಡೈತಲ್ಲ
ಹಾಂ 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 ಇದು ಯೂಸ್ ಮಾಡ್ತಾ ಮಾಡ್ತಾ ಅದೇ ಥರ ಆಗುತ್ತಾ? ಒಂಬತ್ತು ಆಗುತ್ತೆ.
ಒಳಗಡೆ ಎಲ್ಲ ಲೇತಿಗೆ ಬಿಟ್ಟು ನೈಸ್ ಮಾಡೋದು ನೋಡ್ರಿ, ನೈಸ್ ಆಗೈತಲ್ಲ ಅದಕ್ಕೆ ಚೆನ್ನಾಗಿದೆ.
ಹಾಂ ಹಾಂ ನಾನ್ನೂರಂತೆ. ಕೇಳೋಣ ರೇಟು.
ನೂರು ರೂಪಾಯಿ ದೊಡ್ಡ ದೊಡ್ಡ
ಮುನ್ನೂರು ರೂಪಾಯಿ ತಗೋಣ.
ಹ್ಞೂ ಕೇಳು.
ಅಣ್ಣ, ಅದು ಕೈ ಬಿಟ್ಟು
ಅಣ್ಣ, ಕೊಡೋದು ಹೇಳ ನಿನ್ನಂದು.
ಸ್ವಾಮಿ ಜಾಸ್ತಿ ಹೇಳಲ್ಲ ನೋಡ್ರಿ. ಇವಾಗ ನೀವು ನೋಡಿರಲ್ಲ, ಇಲ್ಲ ಎಲ್ಲ ಕೊಡಿ, ಒಂದು ಇಪ್ಪತ್ತು ಕಮ್ಮಿ ಕೊಡಿ.
ಮುನ್ನೂರು ರೂಪಾಯಿ ಕೊಡಿ ಹಂಗೆ.
ಕಲ್ಲಾಗಿರೋದು ಧೂಳು ತೊಳೆದ್ಬಿಟ್ರೆ ಹೋಗ್ಬಿಡುತ್ತೆ, ಏನು ಗೊತ್ತಾಗಲ್ಲ.
ಧೂಳು ಇರಲಿ ಬಿಡಿ,
ಹ್ಞೂ, ನೀರು ಪಾರು ಮಿಕ್ಸ್ ಅದಲ್ಲೇ ಅಲ್ಲಿ ಮಡಗಿರೋ ಜಾಗದಾಗೆ
ಮುನ್ನೂರು ರೂಪಾಯಿ ಕೊಡ್ತೀವಿ.
ಅಷ್ಟೊಂಥರ ಲಾಭ ಇಲ್ಲ ಅದು.
ಇಲ್ಲ, ಎರಡು ಅಂಗಡಿ ಕೇಳ್ಕೊಂಡಿದ್ದೀವಿ, ಮುನ್ನೂರು ರೂಪಾಯಿ ಕೊಡ್ತೀವಿ.
ನಾನು ಹೇಳ್ತೀನಲ್ಲ, ಮುನ್ನೂರೈವತ್ತು ಕೊಟ್ರೆ ಹೋಗ್ಬಿಡಿ, ಬರಲ್ಲ ಬಿಡಿ, ಬರಲ್ಲ.
ಏ ಬರುತ್ತೆ ಕೊಡಿ ಅಣ್ಣ, ಮುನ್ನೂರು ರೂಪಾಯಿ ಬರುತ್ತೆ.
ನೂರು ರೂಪಾಯಿ ಲಾಭ ಬರಲ್ಲ, ಬರ್ತದೆ. ಆಯ್ತಣ್ಣ, ಮುನ್ನೂರೈವತ್ತು ಕೊಡಿ, ಮುನ್ನೂರ ನಲ್ವತ್ತು ಕೊಡ್ತೀರಾ?
ಕೊಡಲ್ವರ? ಇಲ್ಲ ಅಣ್ಣ, ಮುನ್ನೂರು ರೂಪಾಯಿ ಕೊಡ್ತೀವಿ. ಕೊಡಲ್ಲಿ ಕೇಳ್ದ ನಾವು
ಹ್ಞೂ ಆಯಿತು, ಡೀಲ್ ಆಯ್ತು. ಮುನ್ನೂರು ರೂಪಾಯಿಗೆ.
ಎರಡು ಅಂಗಡಿ ಕೇಳ್ಕೊಂಬಂದಿದ್ದೀವಿ, ಸೇಮ್ ಇದೆ.
ಹೇಳಿ ಸ್ವಾಮಿ, ನಾನ್ನೂರು ರೂಪಾಯಿ ಏನು
ಏನೋ ಇವತ್ತೆಲ್ಲ ಹೋದಾರ.
ಬೆಂಗಳೂರಿಂದ ಬಂದಿದ್ದೀನಿ ಅಣ್ಣ ನಾನು ತಗೊಳಕಿಲ್ಲಿ.
ಬೆಂಗಳೂರಿಂದ ಎಲ್ಲ ತುರೆಮಳೆಗಳು ಇಂಥವೆಲ್ಲ ಎಲ್ಲ ಇಲ್ಲಿಂದ ಹೆಣ್ಮಕ್ಳು ತಗೊಂಡೋಗೋ ಜಾಸ್ತಿ.
ಎಲ್ಲ ಬರೋದು ಜಾಸ್ತಿ.
ಇವಾಗ ಮಗಳ ಮನೆ ಕೊಡ್ತಾರೆ, ಅಕ್ಕನ ಮನೆ ಕೊಡ್ತಾರೆ, ಈ ತರ ಬರ್ದವರೆಲ್ಲ ತಗೊಂಡೋಗ್ತಾರೆ.
ಹಾಂ, ಅದು ಕರೆಕ್ಟು. ಈಗ ಹೇಳಿರಲ್ಲ ನೀವು, ಅದು ಹೇಳಿರಲ್ಲ ನೋಡು ಮಗಳಿಗೆ.
ನಮ್ಮನೇಲೂ ಪ್ರತಿಯೊಂದು ಎಲ್ಲ ಇಲ್ಲಿಂದಾನೇ ಹೋಗಿರೋದೆ.
ಇಲ್ಲ, ಅದೇ ನಾವು ಕೇಳ್ತೀವಲ್ಲ, ಬರ್ತಾರಲ್ಲ ಅವಾಗ ಅಲ್ಲೇ ಎಲ್ಲೋ ಅಲ್ಲೇ
ತುರಮಣಿ. ಹೌದು, ಅದೇನೋ ಗೊತ್ತಿಲ್ಲ, ಅಲ್ಲಿ ಸಿಕ್ಕಿದ್ರು ಇಲ್ಲಿಂದ ತಗೊಳೋ ಪ್ರೀತಿನೇ ಬೇರೆ.
ಹಾ ಹಾ ಕರೆಕ್ಟ್, ನಮ್ಮೂರ್ ಕಡೆ ಸಿಗ್ತದೆ ಅನ್ನಂಗೆ ನಾವು.
ಒಂದ್ ನೂರು ರೂಪಾಯಿ ಜಾಸ್ತಿ ಕೊಟ್ಟೆ ತಗೋತೀವಿ ಇಲ್ಲಿ.
ಸರ್ ಈ ಕಡೆ ಇದೆ.
ಒಂದು ನೂರೈವತ್ತು, ನೂರಿಪ್ಪತ್ತು, ನೂರು ತಗೊಂಡಿದ್ರು.
ಇನ್ನು ಇದೆ ತಗೊಳ್ಳೋದು.
ಅದೇನೋ ಏನ್ ಬೈದ್ರು ಪ್ರೀತಿ ಇದ್ದೇ ಇರ್ತದೆ.
ಅಲ್ವರ ನೋಡು,
ಅದೇ ನಮಗೂ ಗೊತ್ತಾ, ನಮಗೂ ಅವೇ ಹೆಣ್ಮಕ್ಳು ಆ ಪ್ರೀತಿ ಇದ್ದೇ ಇರ್ತದೆ. ಏನ್ ಬೇಜಾರ್ ಮಾಡ್ಕೊಂಡ್ರು ನಮ್ಮ ಪ್ರೀತಿ ಅಂತೂ ಹೋಗಲ್ಲ.
ಹೋಗಲ್ಲ.
ಅವ ನಾನು ಮುನ್ನೂರು ರೂಪಾಯಿ ಕೊಟ್ರು. ಎರಡು ಮೂರು ಕಡೆ ವಿಚಾರಿಸಿದ್ವಿ.
ಯಾಕಂದ್ರೆ ಕೇಳ್ತೀರಾ, ನನ್ ಮಗಳು ಹಳೆಯ ಕಾರ್ ಕೊಟ್ಬಿಟ್ಟ ಮಾತಾಡೋದೇ ಬಿಟ್ಬಿಟ್ಟಿದೀನಿ.
ನಮ್ದು ವಿಡಿಯೋ ಇದೆ.
ಹಂಗೋ ನೋಡಿ ಎಳಿತಾರೆ, ಎಳ್ವಾ ಕರೀಲಿಲ್ವಲ್ಲ, ಮಾಡ್ಲಿಲ್ವಲ್ಲ ಮಗಳಿಗೆ.
ಎಳಿತಾರೆ. ಓಟ್ ಎಳಿಯೋದಕ್ಕೆ ಈಟಿಟೇನ
ಹಾ ಎಳಿತಾ ಐತೆ ಜೀವ. ನಾನು ನಿಜ ಹೇಳ್ತಾರೆ ಈ ಮಾತು, ಎಳಿತಾ ಐತೆ. ಸುಮ್ಮನೆ ಇದ್ದಿಲ್ವಲ್ಲ, ಅದಕ್ಕೋಸ್ಕರ ಸುಮ್ಮನೆ ಅವ್ರಿಗೆ ಕೆಣಕಾಗ
ಇಲ್ವಲ್ಲ. ಹೇಳಿದ ತಕ್ಷಣ ಕೊಡೋಕಿಲ್ ಬೇಕಲ್ಲ ಇದು.
ಹಾ ಸರಿ, ಅದು ಸುಮ್ನೆ ಏನಿದ್ಯಾ ಕೋಪಕ್ಕೆ ಬಿಟ್ಟು ಬಿಟ್ಬಿಟ್ರೆ ನಾನು ಒಂದು ಇಷ್ಟ ಇಲ್ಲ ನಂಗೆ. ಅಯ್ಯೋ ಎಲ್ಲಾರು ಒಬ್ಬೊಬ್ರು ಒಂದೊಂದ
ಹಿಂಗ ಆತವೆ ಒಂದೊಂಥರ
ಇದಕ್ಕಿಡೋಣ.
ಏನಂತಾರೆ ಗೊತ್ತಾ, ನಿಂಗೇನ್ ಕಮ್ಮಿ ಅಂತಾರೆ, ಒಳಗಡೆ ಒಳಗಡೆ ಗೊತ್ತು,
ಅಂತಾರೆ, ಗೊತ್ತಿಲ್ಲ. ಹಾಂ
ನಿಂಗೇನ್ ಕಮ್ಮಿ ಅಂತಾರೆ. ನಾವು ಇವಾಗ ಅವೆಲ್ಲ ಹೇಳಿದ್ರೆ ನಮ್ದೇ ಮರ್ಯಾದೆ ಹೋಗುತ್ತೆ.
ಮತ್ತೆ
ಹೇಳೋದಲ್ಲ ಅಂತ
ಹ್ಞೂ
ಹಂಗೆ ಎಷ್ಟಿರ್ತವೆ
ಇಲ್ಲ.
ಅವ್ರಿಗೇನು? ಏ ಕುಂತ್ಕೊಂಡು ವ್ಯಾಪಾರ ಮಾಡ್ತಾರೆ.
ಆಮೇಲೆ ಏನೊಂದು ಗೊತ್ತಾ, ಇಬ್ರು ಅವ್ರು ಒಬ್ರು ಕೊಟ್ರೆ ಒಬ್ರು ಕೊಟ್ಟಂಗೆ, ಅದು ಒಬ್ರು ಕೊಟ್ಟು ಇನ್ನೊಬ್ರು ಬಿಡಲ್ಲ ಅವರು.
ಓ ಬಿಡಲ್ಲ.
ಅದಕ್ಕೋಸ್ಕರ ಅಯ್ಯೋ ನಮ್ದ್ರೆಲ್ಲ
ಏನ್ ಮಾಡ್ತಾರೆ? ಸೂಜಿ ಹೇಳಿ ದಬ್ಬ ತೆಗಿತಾರೆ. ಹಾಂ
ನೋಡ್ರಿ, ಹಿಂಗೆ ಒಬ್ಳ ಇರೋದು, ನೀನು ಹೆಚ್ಚಾಗಿ ಕೊಡ್ಬೇಕು ನಂಗೆ.
ಚಿಕ್ಕಮಗಳೂರು ಡಾಕ್ಟರ್ ಓದ್ತೈತೆ,
ಹಾಂ ಏನಂತಕ್ಕೆ ನಾನು ಒಬ್ಬಳಿಗೆ ಕೊಡು.
ಇರುತ್ತೆ. ಹಾ ಅಲ್ವಾ ಅಂಕಲ್? ಇಬ್ಬಿಬ್ರಿಗೆ ಒಂಚ ಜಾಸ್ತಿ ಖರ್ಚ
ಮಾತಾಡ್ತೀನಿ ನಾನು. ಅವ್ರು ಖುಷಿಯಿಂದ ಏನ್ ಕೊಡ್ತಾರೆ ಅದು ಒಂದ್ ಕೊಟ್ಟು ಏನೋ ಕೊಡ್ತಾರೆ,
ಅಷ್ಟೇ. ನೋಡಿ ಕೇಳಿ, ನಾನೊಂದು ಏನಾದ್ರೂ ಹೇಳಿ ಇಸ್ಕೋತೀರಾ?
ಅಷ್ಟೇ. ಅವ್ರವ್ರಿಗೆ ಇದ್ದೇ ಇರ್ತದೆ. ಗಂಡ್ ಮಕ್ಳು ಅಂದ್ರೆ ಅವ್ರು ಕಷ್ಟ ಮಾಡಿರ್ತಾರೆ, ಅವ್ರು ಏನೋ ಏನೋ ಅವರು ಅಂತಾರ, ಅವ್ರಿಗೂ ಉಳಿಸ್ಬೇಕು. ಅವ್ರ ಅಪ್ಪನ ಹೆಸರು ಮಾಡ್ಬೇಕಂದ್ರೆ ಅವನೇ.
ಹೌದು.
ಹ್ಮ್
ಹ್ಞೂ ಏನು ಮಾಡೋಕ್ಕಾಗ
ಅಳದ್ರು ಅವನೇ, ಮಾಡ ಹೆಸರು ಮಾಡಿದ್ರು ಅವನೇ. ನಮ್ಗೂ ಒಬ್ನೇ ಮಗ.
ನೋಡಿದ್ರ?
ಹಾ.
ಹಾಂ, ಏನೋ ಓಟ್ ಮಾಡೋದು ಗೀಟೆ ಆಗಲಿ, ಮಾಡ್ಬೇಕು, ಕೊಡ್ಬೇಕು.
ಓಕೆ, ಈಗ ವ್ಯಾಪಾರ ಎಲ್ಲ ಮುಗಿಸ್ಕೊಂಡು ನಮಗೆ ಕರೆಕ್ಟಾಗಿ ನಮ್ಮ ಬಜೆಟಿಗೆ ನಾವು ತೊಗೊಂಡ್ವಿ. ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊಂಡಿದ್ದೆ, ಕೊನೆಗೆ ನಮ್ಮ ಅಣ್ಣನ ಕಡೆಯಿಂದ ತೊಗೊಂಡಂಗಾಯಿತು. ಸೊ ತುಂಬಾ ಖುಷಿ ಕೂಡ ಆಯಿತು. ಅಷ್ಟೋ ಇಷ್ಟೋ ಒಟ್ನಲ್ಲಿ ಅವ್ರ ಕಡೆಯಿಂದ ಬಂದರೆ ಏನೋ ಒಂಥರ ಖುಷಿ, ತವ್ರ ಮನೆಯಿಂದ ಏನಾದರೂ ಒಂದು ಅನ್ನೋ ಥರ. ನಮ್ಮನೆ ಏನೇ ಇದ್ರೂ ಒಂದು ತುರಮಣೆ ಆಗಲಿ, ಒಂದು ಸಣ್ಣ ಪುಟ್ಟವು ಎಲ್ಲ ಆಲ್ಮೋಸ್ಟು ನಮ್ಮ ಅಪ್ಪವರು ಕೊಡಿಸಿರೋದೇನೆ. ಅದೇನೋ ಒಂಥರ ಇಲ್ಲಿಂದ ತ ಅಲ್ಲಿಂದ ತೊಗೊಂಬಂದರೆ ಏನೋ ಒಂಥರ ಖುಷಿ ಇರುತ್ತೆ. ಅದರಿಂದ ಎಲ್ಲ ಹೆಣ್ಮಕ್ಳಿಗೂ ಅದೇ ಥರ ಖುಷಿ ಇರುತ್ತೆ. ತವ್ರ ಮನೆಯಿಂದ ಒಂದು ಚಿಕ್ಕ ಚಿಕ್ಕದು ಐಟಮ್ ಬಂದ್ರೂ ತುಂಬಾ ಖುಷಿಯಾಗುತ್ತೆ. ಸೊ ಅದು ತೊಗೊಂಡು ಇನ್ನು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.